ಪ್ಯೂರ್ಲಿ ನಾಟಕ ಅಂತ ಹೇಳುವಾಗ ನಾನು ಹೇಳೋದೇನು ಗೊತ್ತಾ, ನೀವು ದುಡ್ಡು ಮಾಡ್ತೀನಿ ಅನ್ನೋ ಆಸೆ ಇಟ್ಕೊಂಡು ಅಥವಾ ಅದಕ್ಕಾಗಿ ಅಂತ ಅನ್ನೋದಾದರೆ ನಾಟಕ ಮಾಡಲೇಬೇಡಿ ಅಂತೀನಿ ನಾನು.
ಹ್ಮ್.
ಯಾಕೆ ಗೊತ್ತಾ, ಖಂಡಿತ ಇಲ್ಲ. ಇವತ್ತು ಒಂದು ಡಾನ್ಸ್ ಶೋಗೆ ಕೊಡ್ತೀವಿ ಅನ್ನೋ ಪೇಮೆಂಟಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟು ನಾಟಕದವ್ರಿಗೆ ಕೊಡಲ್ಲ. ಯಾರೋ ಡಾನ್ಸರ್ ಒಬ್ಬರು ಬರ್ತಾರೆ, ಒಂದು ಮೂರು ಜನ ಕಂಪನೀಸ್ನ ಇಟ್ಕೊಂಡು ನಾಟ ಡಾನ್ಸ್ ಮುಗಿಸ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಒಂದು ಲಕ್ಷ ಕೊಡ್ತಾರೆ ಅಂದರೆ ನಾವು ಮೂವತ್ತೈದು ಜನ ಇಟ್ಕೊಂಡು ನಾಟಕ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಕೊಡಲ್ಲ ಅಲ್ವಾ?
ಅದು ಸೇಮ್ ಒಬ್ಬರೇ ಒಬ್ರು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಗೂ ಸಿಕ್ಬಿಡುತ್ತೆ.
ಹಾಂ, ಕೊಡ್ತಾರೆ. ಆದರೆ ನೀವು ಟೀಮ್ ಇಟ್ಕೊಂಡು ಹೋದಾಗ ಮಾಡೋಕೆ ಕೊಡಲ್ಲ. ಈ ಪರಿಸ್ಥಿತಿ ಇರುವಾಗ ನೀವು ದುಡ್ಡು ಮಾಡ್ತೀನಿ ಅಂತ ಥಿಯೇಟರ್ಗೆ ಬಂದರೆ ನೋವೇ ಹೊರತು ಖಂಡಿತ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗೇನಾಗುತ್ತೆ, ಡಿಸಪಾಯಿಂಟ್ ಆಗುತ್ತೆ. ಆವಾಗೇನಾಗ್ತೀವಿ, ಕ್ವಿಟ್ ಆಗ್ತೀವಿ. ಅದಕ್ಕೆ ಆಸೆ ಇಟ್ಕೊ, ರಂಗಭೂಮಿ ಅದು ಕೊಡುವಂಥ ಒಂದು ಏನು ಹೇಳಬೇಕು, ನನಗೆ ಎಷ್ಟು ಹೇಳಿದ್ರೂ ಎಕ್ಸಾಗ್ರೇಷನ್ ಅನಿಸುತ್ತೆ. ಒಂದು ತೃಪ್ತಿ ಅಂತ ಹೇಳ್ತೀವೋ, ಕಾನ್ಫಿಡೆನ್ಸ್ ಅಂತ ಹೇಳ್ತೀವೋ, ಒಂದು ಧೈರ್ಯ ಅಂತ ಹೇಳ್ತೀವೋ, ಎಲ್ಲವೂ ನಾನು ಇವತ್ತು ಏನಾದ್ರು ನಿನ್ನ ನಿನ್ನ ಮುಂದೆ ಕುತ್ಕೊಂಡು ಹೀಗೆ ಮಾತಾಡ್ತಾ ಇದ್ದೀನಿ ಅಥವಾ ಏನೋ ಒಂದು ಸಣ್ಣ ಅಚೀವ್ಮೆಂಟ್ ಮಾಡಿದ್ದೀನಿ ಅಂದರೆ ಖಂಡಿತ ಅದಷ್ಟು ನೂರಕ್ಕೆ ನೂರು ಕ್ರೆಡಿಟ್ ಹೋಗಬೇಕಾಗಿರೋದು ರಂಗಭೂಮಿಗೆ.